ಹಾಯ್ ಫ್ರೆಂಡ್ಸ್, ನಾವಿವತ್ತು ಪ್ರಯಾಗರಾಜ್ ಕಡೆ ಹೋಗ್ತಾ ಇದ್ದೀವಿ. ನಾನು ನನ್ನ ಫ್ಯಾಮಿಲಿ ನಮ್ಮ ಕಾರಲ್ಲೇ ಹೋಗ್ತಾ ಇದ್ದೀವಿ. ಇದು ನಾವಿವಾಗ ಬ್ಯಾಂಗ್ಳೂರು ಏರ್ಪೋರ್ಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಮುಂದೆ ನಮ್ಮ ಜರ್ನಿ ಹೆಂಗಿರುತ್ತೆ ಅಂತ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಬರ್ತೀನಿ. ನೋಡಿ, ನಮ್ಮ ಬೆಂಗಳೂರು ಎಷ್ಟು ಬ್ಯೂಟಿಫುಲ್ ಆಗಿದೆ.
ಇರ್ಬೋದು ಜಕ್ಕೂರ್ ಏರ್ಪೋರ್ಟ್ ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ.
ನೋಡ್ತಾ ಇರೋದು.
ಟ್ರೈನಿಂಗ್ ಎಲ್ಲ ಕೊಡ್ತಾರೆ.
ಹ್ಮ್.
ಅಲ್ಲಿ ಸಣ್ಣ ಪುಟ್ಟ ಏರ್ ಶೋಗಳು ಕೂಡ ಇಲ್ಲಿ ನಡೆಯುತ್ತೆ. ಸೌಂದರ್ಯ ಅವರು ಅವರ ಫ್ಲೈಟ್ ಹೈದರಾಬಾದ್ಗೆ ಹೊರಡ್ಬೇಕಾದ್ರೆ ಅವ್ರು ಇಲ್ಲೇ ಒಂದು ಆಕ್ಸಿಡೆಂಟ್ ಆಗಿ.
ನಮ್ಮ ಚಿಕ್ಕಪ್ಪ ವಾಂಗಿಬಾತ್ ತಿಂತವ್ರೆ.
ಕುಂಭಮೇಳಗೆ ಹೋಗ್ತೀನಿ ಹೋಗ್ತೀನಿ ಅಂದ್ಬಿಟ್ಟು ಏನೋ ವಾಂಗಿ ಬಾತ್ ತಿನ್ಕೊಂಡ್ ಬರ್ತಿದ್ದಾರೆ ನೋಡಿ ಫ್ರೆಂಡ್.
ಸರ್ಕೊಂಡು ಅದನ್ನು ಫ್ರೆಂಡ್ಸ್
ಅದು ಯಾವ್ದು ಎಂತ ಬಾಕ್ಸ್ ಅಲ್ಲಿ ತಿಂತಾರ ನೋಡಿ ಫ್ರೆಂಡ್.
ನೋಡಿ ನೋಡಿ.
ಚಿಕ್ಕ ಫೋಟೋ ಅಲ್ಲ ಇದು, ಹೆಂಗಿದೆ ನೋಡಿ, ಇಲ್ಲಿ ನೋಡಿ.
ಫ್ರೆಂಡ್, ಸುಮಾರು ಒಂದೂವರೆ ಸೇರ್ ಕೆ ಒಂದೂವರೆ ಸೇರ್ ಕೆಜಿ ಅಕ್ಕಿ ಅನ್ನ ಒಬ್ನೇ ತಿಂತಾವನೆ.
ಸುಮಾರು
ಎಲ್ಲಾರು ಟಿಫನ್ ಬಾಕ್ಸ್ ಅಲ್ಲಿ ಊಟ ತಂದ್ರೆ ಇವನು ಒಳ್ಳೆ ಗುಂಡೆ ಗಡಾರಿ ಬಾಕ್ಸ್ ಅಲ್ಲಿ ಒಂದೂವರೆ ಸೇರ್ ಅಕ್ಕಿ ಅಂತಲ್ಲಿ ಮಾಡ್ಕೊ ಬಂದಿರೋ ವಾಂಗಿ ಬಾತು. ಮೋಸ್ಟ್ಲಿ ನಮ್ಗೆ ಕೊಡ್ತಾನೋ ಇಲ್ವೋ ಗೊತ್ತಿಲ್ಲ, ತಿಂತಾವನೆ ಫ್ರೆಂಡ್ಸ್. ನೋಡೋಣ ಕೊಡ್ತಾನೋ ಇಲ್ವೋ ಗೊತ್ತಾಗುತ್ತೆ. ಒಂದ್ಸಲ ವಾಂಗಿ ಬಾತ್ ತೋರ್ಸಪ್ಪ ಹೆಂಗೈತೆ ಅಂತ. ನೋಡಕ್ಕೇನೋ ಚೆನ್ನಾಗೈತೆ, ಟೇಸ್ಟ್ ಇರೋದಕ್ಕೆ ಅಷ್ಟು ದಪ್ಪ ಬಾಕ್ಸಲ್ಲಿ ಹಾಕಿ ತಿಂತಾ ಇರೋದು.
ಚಿಕ್ಕಪ್ಪ ಊಟ ಆಯ್ತು, ಕೈ ತೊಳ್ಕೊತವ್ರೆ.
ಚಿಕ್ಕಪ್ಪ ಊಟ ಅಲ್ಲ, ನಮ್ ಚಿಕ್ಕಪ್ಪಂದು ಊಟ ಆಯ್ತು ಅಂತ ಹೇಳು.
ಕೃಷ್ಣ ದೇವರಾಯ ಅಂತ ಹೆಂಗ್ ಹೇಳ್ತೀಯಾ?
ಪೆನುಕೊಂಡ ಫೋರ್ಟ್ ಅಂದ್ರೆ ಈ ಲೇಪಾಕ್ಷಿ ಎಲ್ಲ ಅವರೇ ಕಟ್ಸಿರೋ ಕಣಲ್ಲಿ. ಪೆನುಕೊಂಡ ಫೋರ್ಟ್ ಅಂದ್ರೆ ಏನು?
ಮೂರು ಸೆಕೆಂಡ್ ಹಿಡ್ದಿದ್ದೀನಿ ಅಷ್ಟೇ, ಅದು ಅಷ್ಟೇ ಹಿಡ್ದಿರೋದು.
ಹಾ, ಸಾಕು. ಪ್ರತಿಯೊಂದು ಹೇಳ್ಕೊಳಕ್ಕಾಗುತ್ತಾ ನಾವು?
ನಾವಿವಾಗ ಕರ್ನಾಟಕ ಬಿಟ್ಟು ಇವಾಗ ಆಂಧ್ರ ಪ್ರದೇಶಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ ನೋಡಿ.
ಕೇಳದ ವಿಡಿಯೋ ಮಾಡೋಣ ಅಂತ ಡೌಟ್ ತಗೋಣ. ಸನ್ ರೂಫ್ ತೆಗಿಯೋ.
ಏಯ್ ಹುಷಾರು, ಅದ್ರ ನಿಂತ್ಕೋಬೇಕು, ಆ ಗಾಳಿಗೆ ಹಾರ್ಕೊ ಹೋಗ್ಬಿಡ್ತೀವಿ.
ನೋಡಿ, ಇವಾಗ ನೀವು ನೋಡ್ತಾ ಇರ್ಬೋದು, ಕಿಯಾ ಕಂಪನಿ ಕಾರನ್ನು ತಯಾರಿಸ್ತಾರಲ್ವ, ಅದೇ ಕಂಪನಿ ಇದು.
ಈ ಹುಡುಗ ನೋಡಿ, ಸೈಕಲಲ್ಲೇ ಪ್ರಯಾಗರಾಜ್ ಕಡೆ ಹೋಗ್ತಾ ಇದ್ದಾನೆ.
ಏನೋ ಮಾಡ್ತಾರೆ ನೋಡಿ.